ನಮಸ್ತೆ. ಬನ್ನಿ, ಇವತ್ತು ನಮ್ಮ ಪಯಣ ಎಲ್ಲಿಗೆ ಅಂತ ನೋಡೋಣ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಹಂಗೆ ನಿಮ್ಮ ಅನಿಸಿಕೆ ಏನಿರುತ್ತೆ ಅದನ್ನು ಕಮೆಂಟ್ ಮಾಡಿ. ಇವತ್ತು ನಾವು ಹೊರಟಿದ್ದೀವಿ ಅರಸೀಕೆರೆ ಹತ್ರ ಇರೋ ಅಂಥ ಮಾಡಾಳು ಗ್ರಾಮಕ್ಕೆ. ಅಲ್ಲಿ ಸ್ವರ್ಣ ಗೌರಿನ ನೋಡ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ. ಮಾಡಾಳು ಶ್ರೀ ಗೌರಿ ತುಂಬಾ ಫೇಮಸ್, ನಿಮಗೆಲ್ಲ ಗೊತ್ತಿರುತ್ತೆ ಅನಿಸುತ್ತೆ. ಸೊ ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು ತುಂಬ ಸಲನೇ ಅಲ್ಲಿಗೆ ಹೋಗಿದ್ದೀನಿ. ನಮ್ಮದೊಂದು ಹರಕೆ ಇತ್ತು, ಅದನ್ನು ತೀರಿಸ್ಬರೋಕ್ಕೆ ಅಂತ ನಾವು ಫ್ಯಾಮಿಲಿ ಎಲ್ಲ ಹೋಗ್ತಾ ಇದ್ದೀವಿ. ನಾವು ಮನೇಲಿ ಗೌರಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು 11 ಓ ಕ್ಲಾಕ್ಗೆ ಹೊರಟ್ವಿ ಮನೆಯಿಂದ. ಅಲ್ಲಿಗೆ 1:30ಗೆ ರೀಚ್ ಆದ್ವಿ. ನೋಡಿ, ಈಗ ಹೋಗ್ತಾ ಚಿಕ್ಕ ತಿರುಪತಿನೂ ಕಾಣಿಸುತ್ತೆ ಅಲ್ಲಿ ಹೋಗಬೇಕಾದ್ರೆ. ಈ ಮಾಡಾಳು ಶ್ರೀಗೌರಿಗೆ 150 ವರ್ಷದ ಇತಿಹಾಸವಿದೆ. ಮತ್ತು ಇದಕ್ಕೊಂದು ಕಥೆನೇ ಇದೆ, ಹೇಳ್ತೀನಿ ಕೇಳಿ. ಕೋಡಿಮಠದ ಸ್ವಾಮೀಜಿಗಳು ಶಿವಲಿಂಗ ಸ್ವಾಮೀಜಿ ಮತ್ತು ಮಾಡಾಳು ಗ್ರಾಮದ ಮುದ್ದೇಗೌಡರು ಇಬ್ಬರು ಸಂಪಿಗೆ ಹಳ್ಳೀಲಿ ಗೌರಮ್ಮನ ಜಾತ್ರೆಗೆ ಅಂತ ಹೋಗಿರ್ತಾರೆ. ಜಾತ್ರೆ ಮುಗಿಸ್ಕೊಂಡು ಬರಬೇಕಾದ್ರೆ, ಮಾಡಾಳಿಗೆ ವಾಪಸ್ ಬರಬೇಕಾದ್ರೆ ಅಲ್ಲೊಂದು ಕೂಗು ಕೇಳಿಸುತ್ತಂತೆ, ನನ್ನನ್ನು ಕರೆದುಕೊಂಡು ಹೋಗಿ ಅಂತ. ಆಗ ತಿರುಗಿ ನೋಡ್ತಾರಂತೆ, ಅಲ್ಲಿ ದೇವಿ ರೂಪಂದು ಪ್ರತಿಷ್ಠಾಪನೆ ಆಗಿರುತ್ತಂತೆ. ಆಗ ಅದನ್ನು ಗಂಗೆ ರೂಪದಲ್ಲಿ ತಗೊಬಂದ್ಬಿಟ್ಟು ಮುದ್ದೇಗೌಡರು ಮನೇಲಿರೋ ಅಂಥ ಬಾವಿಲಿ ಹಾಕ್ತಾರಂತೆ. ಆವಾಗಿಂದ ಹೇಳ್ತಾರಂತೆ ಗೌರಿಗೆ, ನೀನು ಇಲ್ಲೇ ಇರಮ್ಮ ತಾಯಿ, ಎಲ್ಲೂ ಹೋಗಬೇಡ ಅಂತ. ಗೌರಿ ಹಬ್ಬದ ದಿನ ನಾವು ನಿಮ್ಮನ್ನು ಪ್ರತಿಷ್ಠಾಪನೆ ಮಾಡ್ತೀವಿ, ಆಗ ನೀನು ಬಂದು ನಮಗೆ ಹರಸಮ್ಮ ಅಂತ ಕೇಳ್ಕೊತಾರಂತೆ. ಈ ಪೂಜೆನ ಕೋಡಿಮಠದ ಸ್ವಾಮೀಜಿನೇ ಮೊದಲು ಪೂಜೆ ಮಾಡೋದು ಮತ್ತು ಕೊನೆ ಪೂಜೆ ಮಾಡೋದಂತೆ. ಅಂದಿನಿಂದ ಇಲ್ಲಿ ಶ್ರೀಗೌರಿನ ಕೂರ್ಸೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡಿ, ಇವತ್ತು ಫಸ್ಟ್ನೇ ದಿನ ಆಗಿದ್ದರಿಂದ ಜಾತ್ರೆಗೆ ಎಲ್ಲ ರೆಡಿ ಆಗ್ತಾ ಇದೆ. ಅಂಗಡಿಗಳು ಸೈಡಲ್ಲಿ ಖಾರ ನೋಡಿ. ಅಂದಿನಿಂದ ಇಲ್ಲಿ ಶ್ರೀಗೌರಿ ನೆಲೆಸ್ತಾಳೆ. ಮತ್ತು ನೀವು ನೋಡ್ಬೋದು, ಆ ಮುದ್ದೇಗೌಡರು ಮನೇಲಿರೋ ಅಂಥ ಬಾವಿನೂ ನೋಡ್ಬೋದು. ಮತ್ತು ಈ ದೇವಿನ ಕಲ್ಯಾಣಿಲಿ ಬಿಡೋ ಸಮಯದಲ್ಲಿ ಆ ಬಾವಿಲಿ ಗುಳ್ಳೆಗಳು ಬರುತ್ತಂತೆ. ಇದನ್ನೆಲ್ಲ ನೋಡಿದ್ವಿ. ಮತ್ತು ತಾಯಿನ ಕಳಿಸೋ ಸಮಯದಲ್ಲಿ ತಾಯಿ ಅಳ್ತಾ ಹೋಗ್ತಾಳಂತೆ. ಈ ತಾಯಿಗೆ ವಜ್ರದ ಮೂಗುತಿ ಬಿಟ್ಟರೆ ಇನ್ಯಾವುದು ಬೆಳ್ಳಿ ಆಗಲಿ ಚಿನ್ನ ಆಗಲಿ ಇನ್ನೇನು ಹಾಕೋದಿಲ್ವಂತೆ. ಆ ಮುತ್ತಿಂದು ತೆಗೀತಾರಲ್ಲ ವಜ್ರದ್ದು ಮೂಗ್ನತಿ, ಆವಾಗ ತಾಯಿ ಅಳ್ತಾಳಂತೆ. ಮತ್ತು ಇಲ್ಲಿಗೆ ತುಂಬ ಜನನೇ ಬರ್ತಾರೆ, ಕಿಲೋಮೀಟ್ರುಗಟ್ಟಲೆ ನಿಂತ್ಕೊತಾರೆ. ನೋಡಿ, ಇಲ್ಲೆಲ್ಲ ಅಂಗಡಿ ಎಲ್ಲ ಇಟ್ಟಿದ್ದಾರೆ ಆಲ್ರೆಡಿ. ನಾವು ಹೋಗ್ತಾ ಇದ್ದೀವಿ ನೋಡೋಕ್ಕೆ ಅಂತ. ಜಿಲೇಬಿ ಎಲ್ಲ ಬಿಡ್ತಾ ಇದ್ದಾರೆ ನೋಡಿ. ಅಂದರೆ ನಾವೇನಾದ್ರು ಹರಕೆ ಮಾಡಿಕೊಂಡ್ರೆ ಅದು ಈಡೇರುತ್ತೆ. ಸೊ ಮಕ್ಕಳಿಲ್ದೇ ಇದ್ದವರಾಗಿರ್ಬೋದು, ಏನಾದರೂ ಹರಕೆ ಇದ್ದರೆ ಕಟ್ಕೊಂಡ್ರೆ ಅದು ಆಲ್ಮೋಸ್ಟ್ ಈಡೇರುತ್ತೆ. ಸೊ ಇಲ್ಲಿಗೆ ಜನ ನೀವು ನೋಡಬೇಕು. ನಾವು ಫಸ್ಟ್ನೇ ದಿನ ಆಗಿರೋದ್ರಿಂದ ಅಷ್ಟು ಜನ ಇರಲಿಲ್ಲ. ಸೆಕೆಂಡ್ ಡೇಯಿಂದ ತುಂಬ ಜನನೇ ಇರ್ತಾರೆ ಇಲ್ಲಿ.
ನಾವು ಮಾಡಾಳಿಗೆ ತಲುಪೋ ಹೊತ್ತಿಗೆ 1:30 ಆಗಿತ್ತು ದೇವಸ್ಥಾನದ ಹತ್ರ. ನೋಡಿ, ಆಲ್ರೆಡಿ ಕ್ಯೂ ಅಲ್ಲಿ ಜನ ಇದ್ದಾರೆ. ಇದೇ ಕಡಿಮೆ ಅಂದ್ಕೊಳ್ಳಿ ಜನ. ನಾವು ಫಸ್ಟ್ ಟೈಮ್ ಈ ಕ್ಯೂಯಿಂದ ಇಲ್ಲಿ ಬರ್ತಾ ಇರೋದು. ಯಾವಾಗ ಹೋದ್ರೂ ತುಂಬಾ ಕಿಲೋಮೀಟ್ರ್ಗಟ್ಟಲೆ ಕ್ಯೂ ಇರೋದು. ನೋಡಿ, ಗೌರಿನ ಈಗ ಪ್ರತಿಷ್ಠಾಪನೆ ಮಾಡೋಕ್ಕೆ ಅಂತ ಕರ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ, ಅಲ್ಲೇ ದೇವರಿಗೆ ಬಾಗ್ನ ಎಲ್ಲ ಅರ್ಪಿಸ್ತಾರೆ ಊರವರೆಲ್ಲ. ನೀವೇನಾದ್ರು ಹರಕೆ ಮಾಡ್ಕೊಂಡಿದ್ರೆ ನೀವು ಕೂಡ ತೊಗೊಂಡೋಗಿ ಬಾಗ್ನನ ಅರ್ಪಿಸ್ಬೋದು. ಮತ್ತು ಈ ತಾಯಿಗೆ ಕರ್ಪೂರದಿಂದ ಆರತಿ ಬೆಳಗ್ತಾರೆ ಕೊನೆ ದಿನ, ಜಾತ್ರೆ ದಿನ. ಈ ತಾಯಿನ ಹೊಲ್ಸ್ಕೊಳ್ಳೋದು ತುಂಬ ಈಸಿ. ಏನಪ್ಪ, ಒಂದು ಕರ್ಪೂರದ ಅಚ್ಚು ಮತ್ತು ಬಳೆ, ಅರಿಶಿನ, ಕುಂಕುಮ, ಮುತ್ತೈದೆಗೆ ಏನೇನು ಬೇಕೋ ಅದು ಕೊಟ್ಟರೆ ಸಾಕು, ಆ ತಾಯಿ ನಮಗೆ ಒಲಿತಾಳೆ. ನಾವು 1:30ಗೆ ಅಲ್ಲಿ ಹೋದ್ರೂ ಒಳಗಡೆ ಹೋಗೋ ಹೊತ್ತಿಗೆ 2:30 ಆಗಿತ್ತು. 1 ಅವರ್ ವೆಯ್ಟ್ ಮಾಡಿದ್ದೀವಿ. ಫಸ್ಟ್ನೇ ದಿನ ಅಲ್ವಾ, ಆವಾಗ ತಾನೇ ದೇವ್ರನ್ನ ಕರ್ಕೊಂಡು ಹೋಗ್ತಾ ಇದ್ರು. ನೋಡಿ, ಅಲ್ಲೇ ಇವಾಗ ಕರ್ಕೊಂಡು ಹೋಗ್ತಾ ಇದ್ದಾರೆ. ಈ ದೇವಸ್ಥಾನದಲ್ಲಿ ತುಂಬ ನಂಬ್ತಾರೆ, ತುಂಬ ಜನನೇ ಬರ್ತಾರೆ. ನಿಮ್ಗೆ ಯಾರಿಗಾರು ಮಕ್ಕಳಾಗಿಲ್ಲ ಅಂದರೆ ಒಂದು ಸಲ ವಿಸಿಟ್ ಮಾಡಿ. ಫಸ್ಟೇ ಯಾರು ವಿಸಿಟ್ ಮಾಡಿ ನಿಮಗೆ ಈಡೇರಿದ್ರೆ ಒಂದು ಕಮೆಂಟ್ ಮಾಡಿ. ನೋಡಿ, ಅಲ್ಲೇ ತೋರಿಸ್ತಾ ಇದ್ದಾರೆ. ಆ ತಾಯಿನ ಪ್ರತಿಷ್ಠಾಪನೆ ಮಾಡಿದ್ದು ಅಲ್ಲಿ ಟಿವಿಲಿ ತೋರಿಸ್ತಾ ಇದ್ದಾರೆ ನೋಡಿ. ಆ ಟೈಮಲ್ಲಿ ದೇವ್ರನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು. ಈಗ ಕ್ಯೂ ಅಲ್ಲಿ ಜನ ಹೊರಟ್ರು. ಈಗ ದೇವ್ರ ದರ್ಶನಕ್ಕೆ ಬಿಡ್ತಾ ಇದ್ದಾರೆ. ನ್ಯೂಸ್ ಚಾನಲ್ ಅವರೆಲ್ಲ ಬಂದುಬಿಟ್ರು, ಇಂಟರ್ವ್ಯೂ ಮಾಡ್ತಾಯಿದ್ರು ಅಲ್ಲಿ. ಅವರವ್ರ ಅಭಿಪ್ರಾಯ ಏನಿದೆ ಅಂತ ಕೇಳ್ತಾ ಇದ್ರು. ನೋಡಿ, ಅಲ್ಲೇ ತುಂಬಾ ಜನ ಇತ್ತು ಇವತ್ತು ಕೂಡ. ನಾವು ಹಿಂಗೆ ಸರದಿ ಸಾಲಿನಲ್ಲಿ ಮುಂದೆ ಬಂದ್ವಿ. ಅಲ್ಲಿ ಬಂದುಬಿಟ್ರೆ ಹುಡುಗರೆಲ್ಲ ಕೊಡಿ ಕಾಯಿ ಹೊಡ್ಕೊಡ್ತೀವಿ, ಕಾಯಿ ಹೊಡ್ಕೊಡ್ತೀವಿ, ಒಳಗಡೆ ಹೊಡಿಯಲ್ಲ ಅಂತ ಇಸ್ಕೊತಿದ್ರು. ಹೊಡೆದ್ಬಿಟ್ಟು 2 ರುಪೀಸ್ ಕಲೆಕ್ಟ್ ಮಾಡ್ತಿದ್ರು. ಅದೇ ಖುಷಿ ಅಲ್ವಾ, ಚಿಕ್ಕ ಹುಡುಗರಲ್ಲಿ ಈ ಥರ ಮಾಡೋದೇ ಖುಷಿ. ಅದೆಲ್ಲ ಮೆಮೊರೀಸಾಗಿ ಉಳ್ಕೊಂಡಿರುತ್ತೆ. ನೋಡಿ, ಅಲ್ಲೇ ತಾಯಿನ ತೋರಿಸ್ತಾ ಇದ್ದಾರೆ. ನೋಡಿ, ಅದೇ ದೇವಸ್ಥಾನ. ಅಲ್ಲೇ ಕಾಯಿ ಹೊಡ್ಕೊಂಡ್ಬಿಡ್ತಾರೆ ಮಕ್ಕಳೆಲ್ಲ. ಈ ತಾಯಿನ ಮಾಡೋಕ್ಕೆ ಒಂದು ದಾರದ ಅಳತೆ ಕೊಡ್ತಾರಂತೆ. ಆ ಅಳತೆ ಪ್ರಕಾರ ಆಚಾರಿಗಳು ಮಾಡಿಕೊಡೋದಂತೆ. ಈ ತಾಯಿನ ನೋಡೋಕ್ಕೊಂದು ಖುಷಿ ಆಗುತ್ತೆ. ಎಲ್ಲದಕ್ಕೂ ಒಂದು ಪಡ್ಕೊಬಂದಿರ್ಬೇಕಲ್ವ, ನಾವೆಲ್ಲೇ ಹೋಗ್ಬೇಕು ಅಂದರೂ ಏನೇ ನೋಡಬೇಕು ಅಂದ್ರೂ ಎಲ್ಲ ಪಡ್ಕೊಬಂದಿರಬೇಕು. ನೋಡಿ, ಊರವರೆಲ್ಲ ತಾಯಿಗೆ ಬಾಗ್ನ ಅರ್ಪಿಸೋಕೆ ಅಂತ ತಗೊಬರ್ತಿದ್ದಾರೆ. ಊರಿನವರಿಗೆಲ್ಲ ಹೋಗೋಕ್ಕೆ ಅಂತ ಸಪ್ರೇಟ್ ಮಾಡಿದರು, ಮತ್ತು ಹೊರ್ಗಡೆಯಿಂದ ಬಂದವ್ರಿಗೆ ಹೋಗೋಕ್ಕೆಲ್ಲ ಅಂತ ಸಪ್ರೇಟ್ ಮಾಡಿದರು.
ನಾವು ಇನ್ನೇನು ದೇವಸ್ಥಾನದ ಎಂಟ್ರೆನ್ಸ್ ಹತ್ರ ಬರ್ತಾ ಇದ್ದೀವಿ ನೋಡಿ, ಇನ್ನೇನು ಬಾಗ್ಲ ಹತ್ರ ಹೋಗ್ತಾ ಇದ್ದೀವಿ. ನಾವೇನಾದ್ರು ಮಡ್ಲಕ್ಕಿ ಇದೆಲ್ಲ ತಗೊಬಂದಿದ್ರೆ ಇಲ್ಲೇ ಇಸ್ಕೊತಾರೆ, ಒಳಗಡೆ ಎಲ್ಲೂ ಇಸ್ಕೊಳ್ಳಲ್ಲ, ಇಲ್ಲಿ ಡೋರ್ ಹತ್ರನೇ ಕೂತ್ಕೊಂಡಿರ್ತಾರೆ. ನೋಡಿ, ಶ್ರೀ ಸ್ವರ್ಣ ಗೌರಿ ಅಮ್ಮನವರು ಹೂವಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ನೋಡಿ, ಹೂವಲ್ಲೇ ಮಾಡಿದ್ದಾರೆ. ನಾವು ದೇವ್ರಿಗೆ ಕೊಟ್ಟಿರೋ ಅಂಥ ಸೀರೆ ಅದೇನು ಯೂಸ್ ಮಾಡಲ್ಲ, ಬೇರೆಯವ್ರಿಗೆ ಮತ್ತೆ ಕೊಡಲ್ಲ. ಒಂದು ಮನೇಲಿ ಅದನ್ನೆಲ್ಲ ಕಟ್ಬಿಟ್ಟು ಗಂಟು ಹಾಕಿದ್ದಾರೆ. ನೀವು ಇಲ್ಲಿಗೆ ಹೋದಾಗ ಅಲ್ಲೇ 3-4 ಪ್ಲೇಸ್ ನೋಡ್ಕೊಬರ್ಬೋದು. ದೇವ್ರದ್ದು ಇತಿಹಾಸ ಇದೆಯಲ್ಲ ಅದೆಲ್ಲ ಅಲ್ಲೇ ಗೊತ್ತಾಗುತ್ತೆ. ಒಂದು ಮನೇಲಿ ಬಾವಿ ಇದೆ, ಇನ್ನೊಂದು ಮನೇಲಿ ನಾವು ಕೊಟ್ಟಿರುವಂಥ ದೇವ್ರಿಗೆ ಅರ್ಪಿಸುವಂಥ ಸೀರೆ ಅದೆಲ್ಲ ಗಂಟು ಕಟ್ಟಿ ತುಂಬ ಮನೆ ಫುಲ್ ಆಗಿಬಿಟ್ಟಿದೆ ಅದಿರುತ್ತೆ. ಕಲ್ಯಾಣಿ ನೋಡ್ಬೋದು. ನಮ್ಮ ಅಕ್ಕ ಇಲ್ಲೇ ಒಬ್ಬರು ಪಕ್ಕದ ಊರವರಿದ್ದಾರೆ, ಅವ್ರು ಹೇಳ್ತಾಯಿದ್ರು ಮುಂದಿನ ವರ್ಷ ಯಾವ ಜಾಗದಲ್ಲಿ ಆ ತಾಯಿನ ಮಾಡಬೇಕು ಅಂತ ತಾಯಿನೇ ಹೋಗ್ಬೇಕಾದ್ರೆ ತೋರಿಸ್ಬಿಟ್ಟು ಹೋಗ್ತಾಳಂತೆ. ತುಂಬ ನಂಬಿಕೆ ಇದೆ ಈ ತಾಯಿ ಮೇಲೆ. ನೋಡಿ, ನಮ್ಮಮ್ಮ ಮಡ್ಲಕ್ಕಿ ಎಲ್ಲ ತಗೊಬಂದಿದ್ರು, ಅದನ್ನೆಲ್ಲ ಇಲ್ಲಿ ಕೊಡ್ತಾ ಇದ್ದಾರೆ. ಇಲ್ಲೇ ಇಸ್ಕೊತಾರೆ ಎಲ್ಲ, ಒಳಗಡೆ ಏನು ಇಸ್ಕೊಳ್ಳಲ್ಲ, ತುಂಬ ರಶ್ ಆಗಿಬಿಡುತ್ತೆ, ಚಿಕ್ಕದಿದೆ ಒಳಗಡೆ, ಹಂಗಾಗಿ ಎಲ್ಲ ಆಚೆನೇ ಇಸ್ಕೊತಾರೆ. ನಿಮ್ಗೆ ಯಾರಿಗೆ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಏನೇ ಕಷ್ಟ ಇದ್ದರೂ ಒಂದು ಸಲ ಈ ದೇವರಿಗೆ ಬಂದು ಬೇಡ್ಕೊಳ್ಳಿ, ನಿಮ್ಮ ಕಷ್ಟಗಳೆಲ್ಲ ಈಡೇರುತ್ತೆ. ನಾವು ಅಂದ್ಕೊಂಡಿದ್ದೆಲ್ಲ ಆಗಿದೆ, ಸೊ ಅದಕ್ಕೆ ಹೇಳ್ತಾ ಇದ್ದೀನಿ. ಯಾರಿಗಾರು ಮಕ್ಕಳಾಗದೇ ಇರೋದು, ಏನಾದರೂ ಲೈಫಲ್ಲಿ ಪ್ರಾಬ್ಲಮ್ಸ್ ಇರೋದು, ಏನೇ ಇದ್ದರೂ ಒಂದು ಸಲ ಬಂದು ಈ ತಾಯಿ ದರ್ಶನ ಮಾಡ್ಕೊಂಡೋಗಿ. ಒಳಗಡೆ ಪೊಲೀಸವರು ಬೇಗ ಬೇಗ ಕಳಿಸ್ತಾರೆ, ತುಂಬ ಜನ ಇರ್ತಾರಲ್ಲ ಹಂಗಾಗಿ. ಒಳಗಡೆ ಹೋಗ್ತಾ ಡೈರೆಕ್ಟೇ ತಾಯಿ ದರ್ಶನ ಆಗಲ್ಲ, ಸೈಡಲ್ಲಿ ಸ್ಕ್ರೀನ್ ಹಾಕಿದ್ದಾರಲ್ಲ ಅಲ್ಲಿ ತಾಯಿ ಕೂತಿರೋದು. ಆ ಕಡೆ ಇನ್ನೊಂದು ದೇವರಿದೆ ನೋಡಿ. ಹಿಂಗೆ ಹೋಗ್ತಾ ಇದ್ದೀವಿ, ಪೊಲೀಸವ್ರು ಬೇಗ ನಡೀರಿ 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 ಅಂತ ಹೇಳ್ತಾ ಇರ್ತಾರೆ. ನೋಡಿ, ಇಲ್ಲಿ ಪ್ರಸಾದ ಎಲ್ಲ ಕೊಡ್ತಾ ಇದ್ದಾರೆ, ಮಂಗಳಾರತಿ ಪ್ರಸಾದ ಎಲ್ಲ. ನೋಡಿ, ತಾಯಿ ದರ್ಶನ ಮಾಡ್ಕೊಳ್ಳಿ, ನಿಮ್ಗೇನಾದ್ರು ಕಷ್ಟ ಇದ್ದರೆ ಇಲ್ಲೇ ಬೇಡ್ಕೊಳ್ಳಿ, ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಿ. ಅಲ್ಲಿಂದ ಆಚೆ ಬಂದುಬಿಟ್ಟು ಈ ಥರ ಕರ್ಪೂರ ಹಾಕೋಕ್ಕೆ ಅಂತ ಮಾಡಿದ್ದಾರೆ. ನೀವೇನಾರು ಹರಕೆ ಮಾಡ್ಕೊಂಡೋಗಿದ್ರೆ ಎಷ್ಟು ಕರ್ಪೂರ ಹಾಕ್ತೀನಿ ತಾಯಿ, ನನ್ನ ಕಷ್ಟನ ಈಡೇರಿಸು ಅಂತ ಇಲ್ಲಿ ಬಂದುಬಿಟ್ಟು ಕರ್ಪೂರನ ಹಾಕ್ಬೋದು. ನಾವು ಹಿಂಗೆ ಬಂದುಬಿಟ್ಟು ಪುರಿ ಖಾರ ಮಕ್ಳಿಗೆ ಏನೇನು ಬೇಕು ತೊಗೊಂಡ್ಬಿಟ್ಟು ನಾವು ಹೊರಟ್ವಿ ಅಲ್ಲಿಂದ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರಿಬೇಡಿ. ನೋಡಿ, ಸುತ್ತಮುತ್ತ ಅಂಗಡಿ ತುಂಬಾ ಜೋರಿರುತ್ತೆ ಮಾತ್ರ. ಇಲ್ಲಿಂದ ನಾವು ಅನ್ನ ಸಂತರ್ಪಣೆ ಮಾಡ್ತಾರೆ, ಅಲ್ಲಿಗೆ ಬಂದ್ವಿ. ಒಂದು ಚೌಟ್ರಿ ಇದೆ, ಅಲ್ಲಿ ಅನ್ನದಾನ ಮಾಡ್ತಾರೆ. ನಾವಿವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾವು ಹೋದಾಗ 3 o'clock ಆಗಿತ್ತು. ನೋಡಿ, ಇದೆ ಎಂಟ್ರೆನ್ಸಲ್ಲಿ.
ನೋಡಿ, ಇಲ್ಲೇ ತಟ್ಟೆಗಳೆಲ್ಲ ಇದೆ, ತೊಗೊಂಡು ತೊಳ್ಕೊಂಡು ಹೋಗಬೇಕು ಅಲ್ಲಿಗೆ. ನಾವು ಹೋದಾಗ ಹಾಲು ಪಾಯಸ ಮಾಡಿದರು ಮತ್ತು ಅನ್ನ ಸಾಂಬಾರು ಮಾಡಿದರು, ಮಜ್ಜಿಗೆ ಇರುತ್ತೆ. ಮತ್ತು ಅಲ್ಲೇ ತೊಳೆದ್ಬಿಟ್ಟು ಇಟ್ಟರಾಯ್ತು. ಜನ ಇದ್ದಾಗ ಮಾತ್ರ ಪ್ಲೇಟ್ ಕೂಡ ಸಿಗಲ್ಲ, ಅಷ್ಟು ರಶ್ ಇರುತ್ತೆ. ನಾವು ಇಲ್ಲಿಂದ.